ನಮಸ್ಕಾರ ಸ್ನೇಹಿತರೆ, ಆರ್ ಪಿ ಕ್ರಿಯೇಷನ್ಗೆ ಸ್ವಾಗತ. ಯಾರೆಲ್ಲ ಆರ್ ಪಿ ಕ್ರಿಯೇಷನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೆಲ್ ಬಟನ್ ಒತ್ತುವ ಮೂಲಕ ಸಬ್ಸ್ಕ್ರೈಬ್ ಮಾಡಿ. ನನ್ನ ಆತ್ಮೀಯರೊಬ್ಬರು ಅರವಿಂದ್ ಅಂತೇಳಿ, ಅವರು ಗೋಣಿಬೀಡಲ್ಲಿ S L V cement bricks ಅಂತೇಳಿ ಒಂದು ಇಟ್ಟಿಗೆ ಕಂಪ್ನಿ ಸ್ಟಾರ್ಟ್ ಮಾಡಿದ್ದಾರೆ. ಅವರು ಉತ್ತಮ ಗುಣಮಟ್ಟದ ಇಟ್ಟಿಗೆ ತಯಾರು ಮಾಡ್ತಾರೆ. ಮನೆ, ಕಾಂಪೌಂಡು, ಗೋಡನ್ನು ಇನ್ನಿತರ ಕೆಲಸಕ್ಕಾಗಿ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಂಬರ್ನನ್ನು ಸಂಪರ್ಕಿಸಿ.
ಚೆನ್ನಾಗಿಲ್ಲ ಅಂದ್ರೆ ತರಿಸ್ತಿದ್ರು ಅವರು.
ಹ್ಞೂ
ಇನ್ನೂ ಎಷ್ಟು ಸಾವಿರ ಹೇಳಿದಾರೆ?
ಹಾಂ,
ಇನ್ನೂ ಎಷ್ಟು ಸಾವಿರ ಹೇಳಿದಾರೆ?
ಇನ್ನೂ ಹೇಳಿಯಾರೆ.
ಹ್ಞೂ, ಒಂದು ರೂಪಾಯಿ ಕಮ್ಮಿ ಆದರೆ ಆರ್ಡ್ರ್ ಕೊಡಬಾರ್ದು.
ಹ್ಞೂ.